ಅತ್ತಿಗೆ, ನೀವು ಇದೇ ರೂಮಲ್ಲಿ ರೆಸ್ಟ್ ಮಾಡ್ತಾ ಇರಿ, ನಾವು ಬಟ್ಟೆ ಚೇಂಜ್ ಮಾಡ್ಕೊಂಡು ಬರ್ತೀವಿ.
ಹಾಂ ಸರಿ ಆಯಿತು.
ವರ್ಷಿ, ಅವ್ರನ್ನ ಮೇಲ್ಗಡೆ ರೂಮಲ್ಲಿ ಇರಿಸ್ತೀನಿ, ಪರವಾಗಿಲ್ಲ, ನೀನು ಇಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊ. ನಿನ್ನ ಬಟ್ಟೆ ಎಲ್ಲ ಇಲ್ಲೇ ಇದೆ ಅಲ್ಲ?
ಅಯ್ಯೋ ಇಲ್ಲ ಅಣ್ಣ, ಪರವಾಗಿಲ್ಲ, ನಾನು ಬಟ್ಟೆ ತೊಗೊಂಡು ಹೋಗಿ ಮೇಲ್ಗಡೆ ಚೇಂಜ್ ಮಾಡ್ತೀನಿ. ನೀನು ಎತ್ಕೋ ಬಟ್ಟೆಗಳನ್ನ, ಮೇಲ್ಗಡೆ ಹೋಗಿ ಚೇಂಜ್ ಮಾಡ್ಕೊಳ್ಳೋಣ. ಅದಕ್ಕೇನು ಅವರು ಇಲ್ಲೇ ರೆಸ್ಟ್ ಮಾಡಲಿ.
ಅದು ಹಾಗಲ್ಲ ಕಣೋ, ನಾನು ಏನು ಹೇಳ್ತೀನಿ ಅಂದರೆ.
ಹಾಗೂ ಇಲ್ಲ ಹೀಗೂ ಇಲ್ಲ, ಸುಮ್ಮನೆ ನಡಿಯೋಣ, ಬಟ್ಟೆ ಎತ್ಕೊಂಡು ನಡಿ, ಮೇಲ್ಗಡೆ ಚೇಂಜ್ ಮಾಡ್ಕೊಂಡು ಬರೋಣ. ಅದಕ್ಕೆ ನೀವಿಬ್ಬರು ಇಲ್ಲೇ ರೆಸ್ಟ್ ಮಾಡ್ತಾ ಇರಿ, ಬರ್ತೀವಿ.
ಹಾಂ ಸರಿ ಆಯಿತು. ಹಬ್ಬ, ನನಗಂತೂ ಮದುವೆ ಮನೇಲಿ ಓಡಾಡಿ ಓಡಾಡಿ ಸಾಕಾಗೋಯ್ತು ಕಣೆ ಅಕ್ಕ. <laughs> ಹೌದಾ, ಸರಿ ರೆಸ್ಟ್ ಮಾಡು. ನೀನ್ಯಾಕೆ ಸುಮ್ಮನೆ ಹಾಗೆ ನಿಂತಿದ್ಯಾ? ಬಾ ಕುತ್ಕೋ, ನಿನಗೂ ಸಾಕಾಗಿದೆ ಅಂತ ಗೊತ್ತು. ಹಾಂ ಕಣೆ. ಮತ್ತೆ ಅಕ್ಕ, ಇದೇ ಅನ್ಸುತ್ತೆ ಕಣೆ ನಿನ್ನ ರೂಮು. ಎಷ್ಟು ಚೆನ್ನಾಗಿದೆ ಅಲ್ಲ, ಎಷ್ಟು ದೊಡ್ಡದಾಗಿದೆ, ವಾರ್ಡ್ರೋಬ್ಗಳೆಲ್ಲ ಇದೆ ಅಲ್ವಾ, ತುಂಬ ಚೆನ್ನಾಗಿದೆ ಕಣೆ. ಹ್ಞೂ ಕಣೆ, ಹೌದು, ತುಂಬ ಚೆನ್ನಾಗಿದೆ, ದೊಡ್ಡದಾಗೂ ಇದೆ ಅಲ್ವಾ. ಅಮ್ಮ ಬೀರು ಕೊಡಿಸ್ತೀನಿ ಅಂತ ಹೇಳಿದರು, ಬೀರು ಏನು ಬೇಕಾಗಿಲ್ಲ ಬಿಡು, ಯಾಕೆಂದರೆ ವಾರ್ಡ್ರೋಬ್ ಇದೆಯಲ್ಲ, ಅದರಲ್ಲೇ ಬಟ್ಟೆ ಎಲ್ಲ ಇಟ್ಕೋಬೋದು. ಮ್, ಬೀರು ತಗೊಂಡ್ರೆ ಸುಮ್ಮನೆ ಅದಕ್ಕೂ ಜಾಗ ವೇಸ್ಟು. ಆದರೆ ಅಕ್ಕ, ಭಾವ ಏನು ಹೇಳ್ತಿದ್ದಿದ್ದು, ನಿಮ್ಮ ಮೈದಾ ಅವ್ರದ್ದು ಡ್ರೆಸ್ಗಳೆಲ್ಲ ಇಲ್ಲೇ ಇದೆಯಾ, ಬಟ್ಟೆ ಎಲ್ಲ ಇಲ್ಲೇ ಇದೆ ಅಂತಿದ್ರು. ಓ ಅದಾ, ಅದು ಯಾಕಿರ್ಬೋದು ಅಂತಂದರೆ ಇಬ್ಬರು ಇಲ್ಲೇ ಉಳ್ಕೋತಿದ್ರೇನೋ ಮದುವೆ ಮುಂಚೆ, ಇಬ್ಬರು ಇದೇ ರೂಮಲ್ಲಿ ಇದ್ರೇನೋ, ಅದಕ್ಕೆ ಅವ್ರ ಬಟ್ಟೆಗಳೆಲ್ಲ ಇಲ್ಲೇ ಇದೆ ಅನಿಸುತ್ತೆ. ಆಮೇಲೆ ಮೇಲ್ಗಡೆ ಶಿಫ್ಟ್ ಮಾಡ್ಕೊತಾರೋ ಏನೋ, ನೋಡೋಣ ಬಿಡು. ಹ್ಞೂ ಹೌದು, ಹಾಗೇ ಏನೋ ಇರ್ಬೋದು ಕಣೆ ಅಕ್ಕ. ಆ, ನಾವೆಲ್ಲ ಹೇಗೆ ಆ, ಹೆಣ್ಮಕ್ಳೆಲ್ಲ ಒಂದು ರೂಮಲ್ಲಿ ಮಲ್ಕೋತಿದ್ವೋ ಹಾಗೆಯೇ ಭಾವನು ಮತ್ತು ಅವ್ರ ತಮ್ಮ ಈ ರೂಮಲ್ಲೇ ಒಟ್ಟಿಗೆ ಇದ್ರೇನೋ, ಅದಕ್ಕೆ ಅವ್ರ ಬಟ್ಟೆ ಎಲ್ಲ ಇಲ್ಲೇ ಇದೆ ಅಂತ ಅನ್ಸುತ್ತಲ್ವಾ? ಹ್ಞೂ ಹೌದು ಕಣೆ. ಹ್ಞೂ ಹೇಗೋ ಬಿಡೆ ಅಕ್ಕ, ನಮ್ಮನೇಲಂತೂ ಅಮ್ಮಂಗೆ ಹೇಳಿ ಸಪ್ರೇಟ್ ರೂಮ್ಗಳು ಬೇಕು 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 ಅಂದ್ರೂ ಅವ್ರು ಕಟ್ಟಿಸ್ಕೊಡ್ಲಿಲ್ಲ, ಅವ್ರ ಮುದ್ದಿನ ಮಗಂಗೆ ಮಾತ್ರ ಕಟ್ಟಿಸ್ಕೊಟ್ರು. ಅದೇ ಇಲ್ಲಿ ನೋಡು, ನಿನಗೆ ಆದ ಒಂದು ಸುಂದರವಾದ ರೂಮ್ ಇದೆ, ಎಷ್ಟು ಚೆನ್ನಾಗಿದೆ. ಮತ್ತು ಬಾತ್ರೂಮ್ ಎಲ್ಲ ಅಟ್ಯಾಚ್ ಆಗಿರೋದ್ರಿಂದ ನೀನು ಸ್ನಾನ ಮಾಡಿಕೊಂಡೆ ರೂಮಿಂದ ಆಚೆ ಹೋಗ್ಬೋದು, ಎಂಥ ಸಮಸ್ಯೆ ಕೂಡ ಬರೋದಿಲ್ಲ. ಹ್ಞೂ ಹೌದು ಕಣೆ, ಇದೊಂದು ವಿಷಯದಲ್ಲಿ ನಾನು ಪುಣ್ಯ ಮಾಡಿದ್ದೀನೋ ಏನೋ ಅನಿಸುತ್ತೆ ನನಗೂ. <laughs>
ಹಾಯ್ ಅತ್ತಿಗೆ.
ಹಾಂ ಹೇಳಿ ವರ್ಷಿತ್, ಡ್ರೆಸ್ ಚೇಂಜ್ ಮಾಡಿದ್ದೆಲ್ಲ ಆಯಿತಾ?
ಹಾಂ ಅತ್ತಿಗೆ, ಆಯಿತು. ನಿಮಗೆ ಏನಾದರೂ ಕುಡಿಯೋಕ್ಕೆ ತಿನ್ನೋಕ್ಕೆ ತರಲಾ? ಮನೇಲಿ ಬೇರೆ ಯಾರೂ ಇಲ್ವಲ್ಲ ನಿಮ್ಮನ್ನು ವಿಚಾರಿಸ್ಕೊಳ್ಳೋಕ್ಕೆ, ಅದಕ್ಕೇನೆ ಕೇಳಿದೆ. ಏನಾದರೂ ಬೇಕಾದರೆ ಹೇಳಿ, ಸಂಕೋಚ ಇಲ್ದಾಗೆ.
ಅಯ್ಯೋ ಆ ಥರ ಏನಿಲ್ಲ ವರ್ಷಿತ್ ಅವರೇ, ಮದುವೆ ಮನೇಲಿ ತಿಂದಿರೋದೇ ಇನ್ನೂ ಅರಗಿಲ್ಲ, ಸಂಕೋಚ ಏನಿಲ್ಲ. ಅದು ಅಲ್ಲದೆ ಅತ್ತೆ ಮಾವ ಎಲ್ರೂ ಸಾವಿಗೆ ಬೇರೆ ಹೋಗಿದ್ದಾರೆ, ಮ್, ಅದೇ ಬೇಜಾರು.
ಹೋಗಲಿ ಬಿಡಿ ಅತ್ತಿಗೆ, ಏನು ಮಾಡೋಕ್ಕಾಗುತ್ತೆ, ಅದೆಲ್ಲ ನಮ್ಮ ಕೈಯಲ್ಲಿದೆಯಾ?
ಏನೂ ಮಾಡೋಕ್ಕಾಗಲ್ಲ, ನೀವು ಅದ್ರ ಬಗ್ಗೆ ಎಲ್ಲ ಏನೂ ತಲೆ ಕೆಡಿಸ್ಕೋಬೇಡಿ. ಸರಿ, ನೀವು ಕೂತೀರಿ, ನೀವು ಅಣ್ಣ ಮಾತಾಡ್ತೀರಿ, ನಾನು ಹೋಗಿ ಜ್ಯೂಸ್ ತೊಗೊಂಡು ಬರ್ತೀನಿ.
ಅಯ್ಯೋ, ಜ್ಯೂಸ್ ಎಲ್ಲ ಏನು ಬೇಡ, ಯಾಕೆ ಸುಮ್ಮನೆ ತೊಂದರೆ ತಗೋತೀರಾ?
ಅಯ್ಯೋ ಪರವಾಗಿಲ್ಲ ಅದಕ್ಕೆ, ಅಮ್ಮ ಫೋನ್ ಮಾಡಿದರು, ನೀವು ಈ ಮನೇಲಿ ಇವತ್ತೊಂದು ದಿನ ಏನೂ ತಿನ್ನಬಾರ್ದು ಕುಡಿಬಾರ್ದಂತೆ, ಅದಕ್ಕೆ ನಾನು ಹೋಗಿ ಹೋಟ್ಲಿಂದ ಏನಾದರೂ ತೊಗೊಂಡು ಮತ್ತೆ ಹಾಗೆ ಜ್ಯೂಸ್ ತೊಗೊಂಡು ಬರ್ತೀನಿ.
ಹೌದಾ, ಸರಿ ಆಯಿತು.
ಹೇ ವರ್ಷಿತ್, ಹಾಗಾದರೆ ನಾನು ಬರ್ತೀನಿ ನಡಿ, ಜೊತೇಲಿಬ್ಬರು ಹೋಗಿ ಬರೋಣ. ಅಯ್ಯೋ ಪರವಾಗಿಲ್ಲ ಅಣ್ಣ, ನೀನು ಅದಕ್ಕೆ ಜೊತೆ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡು. ಮದುವೆ ಮನೆಯಲ್ಲಿ ಎಲ್ಲ ನಿಂತು ನಿಂತು ನಿನಗೆ ಶಾಸ್ತ್ರಗಳೆಲ್ಲ ನೋಡಿ ನೋಡಿ ಮಾಡಿ ಮಾಡಿ ಸಾಕಾಗಿರುತ್ತೆ. ನೀನು ಆರಾಮಾಗಿ ರೆಸ್ಟ್ ಮಾಡು, ನಾನು ಹೋಗಿ ಬರ್ತೀನಿ. ಏ ಇರಲಿ ನಡಿಯೋ, ನನಗೇನು ಟಯರ್ಡ್ ಆಗಿಲ್ಲ, ನಾನು ನಿನ್ನ ಜೊತೆ ಬರ್ತೀನಿ. ಏ ಅಣ್ಣ, ನಿನ್ಗೆ ಹೇಳೋದಕ್ಕೆ ಅರ್ಥ ಆಗಲ್ವಾ? ಅದಕ್ಕೆ ಜೊತೆ ಸ್ವಲ್ಪ ಟೈಮ್ ಪಾಸ್ ಮಾಡು, ಅವ್ರ ಜೊತೆ ಏನಾದರೂ ಮಾತಾಡಿ ಕಂಫರ್ಟ್ ಫೀಲ್ ಮಾಡಿಸು. ಅವರು ನಮ್ಮ ಮನೆಗೆ ಬಂದಿದ್ದಾರೆ, ಮನೆ ಎಲ್ಲ ಅಡ್ಜಸ್ಟ್ ಆಯಿತೋ ಇಲ್ವೋ ಏನೋ ಪಾಪ, ಸುಮ್ಮನೆ ನೀನು ಅವ್ರ ಜೊತೆ ಮಾತಾಡು. ಅಯ್ಯೋ ಅದು ಹಾಗಲ್ಲ ಕಣೋ. ಹಾಗೂ ಇಲ್ಲ ಹೀಗೂ ಇಲ್ಲ, ನಾನು ಬೇಕಾದರೆ ಅದಕ್ಕೆ ತಂಗಿನ ಜೊತೆಲಿ ಕರ್ಕೊಂಡು ಹೋಗ್ತೀನಿ, ನೀನು ಅದಕ್ಕೆ ಜೊತೆ ಮಾತಾಡು. ಏನು, ಅಮ್ಮನ ಜೊತೆಲಿ ಕರ್ಕೊಂಡು ಹೋಗ್ತೀಯಾ? ಓಹೋ, ಏನು ವಿಷಯ ಸಾಹೇಬ್ರದು? ಏ ಅಣ್ಣ, ಎಂಥದ್ದು ಇಲ್ಲ, ನೀವಿಬ್ಬರು ಜೊತೆಯಾಗಿ ಮಾತಾಡಲಿ ಅಂತ ಅಷ್ಟೇ ಅವ್ರನ್ನ ಕರ್ಕೊಂಡು ಹೋಗ್ತಾ ಇರೋದು. ಸುಮ್ಮನೆ ಅದಕ್ಕೆ ಜೊತೆ ಮಾತಾಡು, ನೀನೊಳ್ಳೆ ಏನೇನೋ ತಿಳ್ಕೊತೀಯ. ಹ್ಞೂ ಸರಿ ಆಯಿತು. ಹಾಂ ಅಮ್ಮವರೇ, ನೀವು ನನ್ನ ಜೊತೆ ಬರ್ತೀರಾ? ಹೀಗೆ ತಿರ್ಗಾಡ್ಕೊಂಡು ಜ್ಯೂಸ್ ಎಲ್ಲ ತೊಗೊಂಡು ಅತ್ತಿಗೆಗೆ ಏನು ಇಷ್ಟ ಆಗುತ್ತೋ ನನಗೆ ಗೊತ್ತಾಗಲ್ಲ, ನೀವು ಜೊತೇಲಿದ್ದರೆ ಅವ್ರಿಗೇನು ಇಷ್ಟ ಅಂತ ತೊಗೊಂಡು ಬರೋಕ್ಕೆ ಸರಿ ಹೋಗುತ್ತೆ. ಬನ್ನಿ ಹೋಗಿ ಬರೋಣ.
ಅಯ್ಯೋ, ಅದಕ್ಕೆ ಯಾಕೆ ನಾನು ಬರಬೇಕು? ಬೇಕಾದ್ರೆ ಅಕ್ಕಂಗೆ ಏನು ಇಷ್ಟ ಅಂತ ಹೇಳ್ತೀನಿ, ನೀವೇ ತೊಗೊಂಡು ಬನ್ನಿ. ನಾನೆಲ್ಲೂ ಬರಲ್ಲಪ್ಪ, ಅದು ನಿಮ್ಮ ಜೊತೆ ನಾನು ಬರಲ್ಲ.
ಛೇ, ಇವರೇನು ಇನ್ನೂ ಚೈಲ್ಡಿಶಾಗಿ ಆಡ್ತಾರೆ, ನಾನು ಏನಕ್ಕೆ ಕರಿತಿದ್ದೀನಿ ಅನ್ನೋದು ಅಷ್ಟು ಗೊತ್ತಾಗಲ್ವಾ? ಏ ಇವ್ರಿಗಂತೂ ಅದು ಹಾಗಲ್ಲ ರೀ, ಬನ್ನಿ, ಸುಮ್ಮನೆ ಕೂತು ಕೂತು ನಿಮಗೂ ಬೋರ್ ಆಗುತ್ತೆ, ಅದಕ್ಕೆ ಹೋಗಿ ಬರೋಣ.
ಅಯ್ಯೋ ಹೋಗ್ರಿ, ನಾನು ಎಲ್ಲೂ ಬರಲ್ಲ. ನನಗಂತೂ ಮೂರ್ನಾಲ್ಕು ದಿವಸದಿಂದ ಓಡಾಡಿ ಓಡಾಡಿ ಮದುವೆ ಮನೆಯಲ್ಲೆಲ್ಲ ಸುತ್ತಾಡಿ ನನಗೆ ಸಾಕಾಗಿದೆ. ನಾನು ಬರಲ್ಲ, ನೀವೇ ಹೋಗಿ ಬನ್ನಿ. ಅದು ಅಲ್ಲದೆ ನಾನು ಬಂದರೆ ಅಕ್ಕ ಒಬ್ಬಳೇ ಆಗ್ಬಿಡ್ತಾಳೆ, ನಾನು ಬರಲ್ಲಪ್ಪ. ಅಮ್ಮ ಹೇಳಿ ಕಳಿಸಿದ್ದಾರೆ, ಎಲ್ಲೂ ಹೋಗ್ಬೇಡ ಒಬ್ಬೊಬ್ಳೆ, ಅಕ್ಕನ ಜೊತೆನೇ ಇರು ಅಂತ. ನಾನು ಅಕ್ಕನ ಜೊತೆನೇ ಇರ್ತೀನಿ, ಇಲ್ಲ ನಮ್ಮಮ್ಮ ಅಷ್ಟೇ ನನ್ನ ಸುಮ್ಮನೆ ಬಿಡಲ್ಲ.
ಅಯ್ಯೋ ಇವ್ರಿಗೆ ಹೆಂಗಪ್ಪ ಅರ್ಥ ಮಾಡಿಸ್ಲಿ ರೀ ಅಮ್ಮವರೇ, ನಿಮ್ಗೆ ಹೆಂಗ್ರಿ ಅರ್ಥ ಮಾಡಿಸ್ಲಿ? ಅಲ್ಲ ಕಣ್ರಿ, ನಾನೇನೋ ಅಣ್ಣ ಅದಕ್ಕೆ ಸ್ವಲ್ಪ ಕುತ್ಕೊಂಡು ಪ್ರೈವೇಟಾಗಿ ಮಾತಾಡ್ಕೊಳ್ಳಿ, ಅವ್ರಿಗೆ ಅಂತ ಸ್ವಲ್ಪ ಸಮಯ ಕೊಡೋಣ ಅಂತ ಕರಿತಿದ್ರೆ ಅಷ್ಟು ಅರ್ಥ ಆಗಲ್ವೇನ್ರಿ ನಿಮಗೆ?
ಓ ಹಾಗಾ, ಅಯ್ಯೋ ಸಾರಿ ರೀ, ನನಗೆ ಗೊತ್ತಾಗಲಿಲ್ಲ.
ಈಗ ಗೊತ್ತಾಯ್ತು ತಾನೇ, ಬನ್ನಿ ಮತ್ತೆ, ಇಲ್ಲೇ ಯಾಕೆ ಕೂತಿದ್ದೀರಾ? ನಿಮ್ಮ ಅಕ್ಕನಿಗೆ ಹೇಳ್ಬಿಟ್ಟು ಬನ್ನಿ ಹೋಗಿ ಬರೋಣ.
ಹಾಂ ಸರಿ ಸರಿ. ಅಕ್ಕ, ಅದು ಏನು ಗೊತ್ತಾ, ನಿನ್ಗೇನು ಇಷ್ಟ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿಲ್ವಂತೆ, ನನ್ನ ಕರೀತಿದ್ದಾರೆ, ಹೋಗಿ ಬರ್ತೀನಿ ಬಿಡು, ನೀನು ಇಲ್ಲೇ ಇರು. ಅಯ್ಯೋ ಇದೇನೇ ಅಮ್ಮು, ಇಷ್ಟೋ ತನಕ ಹೋಗಲ್ಲ ಅಂತಿದ್ದೆ, ಈಗಾಗಲೇ ಹೋಗ್ತೀನಿ ಅಂತಿದ್ಯಾ? ಹ್ಞೂ ಅಕ್ಕ, ಇಲ್ಲೇ ಕೂತು ಕೂತು ಯಾಕೋ ಕಾಲೆಲ್ಲ ಹಿಡ್ಕೊಂಡಂಗಾಗಿದೆ, ಅದಕ್ಕೆ ಸುಮ್ಮನೆ ಹೀಗೆ ಒಂದು ಸ್ವಲ್ಪ ವಾಕ್ ಮಾಡ್ಕೊಂಡು ಬರ್ತೀನಿ.
ಹ್ಞೂ ಹೌದಾ, ಸರಿ ಹೋಗ್ಬಿಟ್ಟು ಬನ್ನಿ, ಬೇಗ ಬಂದ್ಬಿಡಿ.
ಅಯ್ಯೋ ಅದಕ್ಕೆ ನೀವೇನು ಯೋಚನೆ ಮಾಡಬೇಡಿ, ನಾವು ಬೇಗ ಹೋಗಿ ಬೇಗ ಬರ್ತೀವಿ.
ವರ್ಷಿತ್ ಅವರೇ ಹುಷಾರು, ನನ್ನ ತಂಗಿನ ಕರ್ಕೊಂಡು ಹೋಗ್ತಾ ಇದ್ದೀರಾ. ಅವಳು ಮಾತಿನ ಮಲ್ಲಿ ಮಾತಲ್ಲಿ ಸ್ವಲ್ಪ ಜೋರು.
ಹ್ಞೂ ಅದಕ್ಕೆ ನನಗೂ ಗೊತ್ತಿದೆ, ಈ ಮೂರ್ನಾಲ್ಕು ದಿವಸದಿಂದ ಅವ್ರನ್ನ ನೋಡಿ ನೋಡಿ ನನಗೂ ಅವ್ರ ಬಗ್ಗೆ ಸ್ವಲ್ಪ ಅಲ್ಪ ಸ್ವಲ್ಪ ಗೊತ್ತಾಗ್ತಾ ಇದೆ. ನೀವೇನು ಯೋಚನೆ ಮಾಡಬೇಡಿ, ನಾನು ಹೇಗೋ ಮ್ಯಾನೇಜ್ ಮಾಡ್ತೀನಿ, ನೀವು ರೆಸ್ಟ್ ಮಾಡ್ತಾಯಿರಿ, ಬೇಗ ಹೋಗಿ ಬೇಗ ಬಂದುಬಿಡ್ತೀವಿ.
ಹ್ಞೂ ಸರಿ ಆಯಿತು, ಹೋಗ್ಬಿಟ್ಟು ಬನ್ನಿ. ಓಕೆ ಅಕ್ಕ, ಹೋಗಿ ಬರ್ತೀನಿ ಇರು. ಹಾಂ ಕಣೆ, ಸರಿ ಆಯಿತು. ನಡೀರಿ, ನನ್ನ ಕರೆದ್ಬಿಟ್ಟು ಇನ್ನೂ ನೀವಿಲ್ಲೇ ಸುಮ್ಮನೆ ನಿಂತಿದ್ದೀರಲ್ಲ, ಎಷ್ಟು ಟೈಮ್ ಆಯಿತು ಈಗ, ನೀವಲ್ವಾ ಟೈಮ್ ವೇಸ್ಟ್ ಮಾಡ್ತಾ ಇರೋದು. ನಡೀರಿ, ಬೇಗ ಹೋಗಿ ಬೇಗ ಬರೋಣ.
ಅಯ್ಯೋ ಶಿವನೇ, ಇಷ್ಟೊತ್ತನಕ ಬರಲ್ಲ ಬರಲ್ಲ ಅಂತ ಇವ್ರು ಟೈಮ್ ವೇಸ್ಟ್ ಮಾಡಿಬಿಟ್ಟು ಈಗ ನನಗೆ ಹೇಳ್ತಾ ಇದ್ದಾರಲ್ಲ. ಹ್ಞೂ ಅದಕ್ಕೆ ಹೇಳೋದು ಸರಿನೇ, ಇವ್ರ ಹತ್ರ ಸ್ವಲ್ಪ ಹುಷಾರಾಗಿರಬೇಕು.
ರೀ ಏನ್ರಿ, ಏನು ಯೋಚನೆ ಮಾಡ್ತಾ ಇದ್ದೀರಾ? ನಾನು ಹೇಳೋದು ಕೇಳಿಸ್ತಾ ಇಲ್ವಾ? ನಡೀರಿ, ಟೈಮ್ ಆಯಿತು.
ಅಯ್ಯೋ ಏನೂ ಇಲ್ಲ ರೀ, ಬನ್ನಿ ಬನ್ನಿ ಹೋಗಿ ಬರೋಣ.
ಹ್ಞೂ ಸರಿ, ಬನ್ನಿ ಬನ್ನಿ ಬೇಗ. <laughs> ಅಯ್ಯೋ ಒಳ್ಳೆ ಹುಡುಗಿ. ನೀವು ನೀವಿಲ್ಲೇ ಇರ್ತೀರಾ?
ಹಾಂ, ಯಾಕೆ ಇರಬಾರ್ದಾ?
ಅದು ಹಾಗಲ್ಲ, ಏನಿಲ್ಲ. ಸರಿ, ರೂಮ್ ಬೇಡ, ಹಾಲಲ್ಲಿ ಹೋಗಿ ಕೂತ್ಕೊಳ್ಳೋಣವಾ?
ಯಾಕೆ ಬಿಂದು, ನನ್ನ ಕಂಡ್ರೆ ಅಷ್ಟು ಭಯನಾ?
ಹಾಂ ಹಾಗೇನಿಲ್ಲ ಹರ್ಷ ಅವರೇ, ಏನಿಲ್ಲ, ಕೂತ್ಕೊಳ್ಳಿ ಇಲ್ಲೇ ಬನ್ನಿ.
ಹಾಂ ಸರಿ ಸರಿ ಆಯಿತು, ನಾನು ಕೂತ್ಕೋತೀನಿ, ನೀನು ಕೂತ್ಕೋ.
ಹಾಂ ಮತ್ತೆ
ಮತ್ತೆ ಮತ್ತೆ ಅಂದರೆ ಏನು?
ಏನಪ್ಪ ಮಾತಾಡೋದು, ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮತ್ತೆ ಅತ್ತೆ ಮಾವ ಎಲ್ಲ ಎಷ್ಟೊತ್ತಾಗುತ್ತಂತೆ ಬರೋದು? ತುಂಬ ದೂರ ನಾವು ಊರು?
ಹಾಂ ಸ್ವಲ್ಪ ದೂರನೇ, ಅವ್ರು ಬರೋದು ಮೇ ಬಿ ನೈಟ್ ಆಗ್ಬೋದು.
ಹೌದಾ? ಮತ್ತೆ ಅವರು ತೀರ್ಕೊಂಡವರು ನಿಮ್ಗೆ ಹತ್ತಿರದ ಸಂಬಂಧನಾ? ಪಾಪ, ಯಾಕಾದರೂ ಹೀಗಾಯಿತು.
ಅಷ್ಟೇನು ಹತ್ರದ ಸಂಬಂಧ ಇಲ್ಲದೆ ಇದ್ರೂ ನಮ್ಮಪ್ಪನಿಗೆ ದೊಡ್ಡಪ್ಪನ ಮಗ ಆಗೋದ್ರಿಂದ ಸ್ವಲ್ಪ ವರ್ಷೆ ಅಣ್ಣ ತಮ್ಮಂದಿರೋ ಥರನೇ ಬರುತ್ತೆ. ಹಾಗಾಗಿ ಅಮ್ಮ ಅವರೆಲ್ಲ ಹೋಗಿದ್ದಾರೆ. ಅದು ಅಲ್ಲದೆ ನಮ್ಮ ಮದುವೆಗೆ ಬಂದು ಹೋಗುವಾಗ ಈ ರೀತಿ ಆಯ್ತಲ್ಲ, ಅದೇ ಸ್ವಲ್ಪ ಬೇಜಾರಷ್ಟೆ.
ಹ್ಞೂ ಹೌದು, ನನಗೂ ಅದಕ್ಕೆ ತುಂಬ ಬೇಜಾರಾಗ್ತಾ ಇದೆ.
ಹೋಗಲಿ ಬಿಡು ಬಿಂದು, ಏನು ಮಾಡೋಕ್ಕಾಗುತ್ತೆ, ಅವ್ರ ಆಯಸ್ಸಿದ್ದಿದ್ದೇ ಅಷ್ಟು ಅಂತ ತಿಳ್ಕೊಳ್ಳೋಣ, ಅದಕ್ಕೇನು ಬೇಜಾರು ಮಾಡ್ಕೋಬೇಡ.
ನನಗೆ ಹೇಳ್ಬಿಟ್ಟು ನೀವೇ ಇನ್ನೂ ತುಂಬ ಬೇಜಾರಲ್ಲಿದ್ದೀರಾ.
ಅದೇ ನಿಮ್ಗೆ ಅನ್ನಿಸ್ದಾಗೆ ನನಗೂ ಹಾಗೆ ಅನ್ನಿಸ್ತಾ ಇದೆ, ನಮ್ಮ ಮದುವೆಗೆ ಬಂದು ಈ ರೀತಿ ಆಯ್ತಲ್ಲ ಅಂತಲೇ ನನಗೂ ಬೇಜಾರಾಗ್ತಾ ಇರೋದು.
ಅಯ್ಯೋ ಇದೇನಿದು, ಮತ್ತೆ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇವ್ರು ನೋಡಿದ್ರೆ ಸುಮ್ಮನೆ ಕೂತಿದ್ದಾರೆ, ನಾನೇ ಏನು ಮಾತಾಡಿಸ್ಲಿ, ನಾನು ಸುಮ್ಮನೆ ಆಗ್ಬಿಡೋಣ.
ಅಯ್ಯೋ ಇವ್ರಿಗಿನ್ನೂ ನನ್ನ ಮೇಲೆ ಕೋಪ ಹೋಗಿಲ್ಲ ಅನಿಸುತ್ತೆ, ಅದಕ್ಕೆ ಈ ರೀತಿ ಸೈಲೆಂಟಾಗಿದ್ದಾಳೆ. ಅವತ್ತು ಅಂಗಡಿಗೆ ಬಂದಾಗ ಬೇರೆ ನಾನು ಬೈದಿದ್ದು ರೇಗಿದ್ದು ಎಲ್ಲ ಇನ್ನೂ ಮನಸ್ಸಲ್ಲೇ ಇಟ್ಕೊಂಡಿದ್ದಾಳೋ ಏನೋ, ಅದಕ್ಕೆ ಜಾಸ್ತಿ ಮಾತಾಡ್ತಾ ಇಲ್ಲ ಅನಿಸುತ್ತೆ. ಆದರೆ ಅವತ್ತು ನಾನು ಬೈದಿದ್ರಲ್ಲಿ ತಪ್ಪೇನಿತ್ತು ಅಲ್ಲ? ಇವರು ಮೊದಲನೇ ಸರಿ ಅಂಗಡಿಗೆ ಬಂದಿದ್ದಾರೆ, ಜ್ಯೂಸನ್ನ ಹೇಗೆ ಇಟ್ಕೊಂಡು ಕುಡಿಬೇಕು ಅನ್ನೋದು ಗೊತ್ತಾಗಲ್ವಾ? ಹೇಗೆಲ್ಲ ಜ್ಯೂಸ್ ಚೆಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಸೀರೆ ಹಾಳು ಮಾಡಿದ್ರು. ಹೇಗೋ ಅದನ್ನು ಡ್ರೈ ಕ್ಲೀನ್ ಕೊಟ್ಟು ನಾನೇ ಮಾರಿದೆ. ಈಗ ನೋಡಿದ್ರೆ ಇವ್ರು ಬರ್ತಾ ಇದ್ದಂಗೆ ಈ ಥರ ಸಾವಿನ ಸುದ್ದಿ ಬೇರೆ.
ಛೇ, ಯಾಕೋ ಇವ್ರ ಕಾಲ್ಗುಣ ಏನೋ ಏತೋ. ಅತ್ತಿಗೆ ಹೇಳ್ದಾಗ ಏನಾದರೂ ಇವ್ರ ಕಾಲ್ಗುಣದಿಂದ ಏನಾದರೂ ಈ ಥರ ಆಗಿದೆಯಾ? ದೇವರೇ, ಮೊದಲೇ ನನಗೆ ಈ ಥರ ಟೈಮ್ ಸರಿಗಿಲ್ಲ, ಅದರಲ್ಲೂ ಇವರಿಂದ ಏನಾದರೂ ಆಗ್ಬಿಟ್ರೆ ಅಷ್ಟೇ ನನ್ನ ಕತೆ. ಏನಪ್ಪ ಮಾಡಲಿ?
ಏನಿವರು ಏನು ಮಾತಾಡ್ತಾ ಇಲ್ವಲ್ಲ, ಸುಮ್ಮನೆ ಕೂತಿದ್ದಾರೆ. ಅವತ್ತು ಅಂಗಡೀಲಿ ನಡೆದಿದ್ದ ವಿಷಯಕ್ಕೆ ಇನ್ನೂ ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ದಾರಾ? ಆ್ಯಕ್ಚುಲಿ ಇವ್ರು ಬೈದಿದ್ದಕ್ಕೆ ನಾನು ಬೇಜಾರು ಮಾಡ್ಕೋಬೇಕು, ನೋಡಿದ್ರೆ ಇವರೇ ಬೇಜಾರು ಮಾಡ್ಕೊಂಡು ಕೂತಿದ್ದಾರಲ್ಲ. ಇಲ್ಲ, ಈಗ ಮದುವೆ ಆಗಿದೆ, ಹೀಗೆ ಬಿಟ್ಟರೆ ಆಗಲ್ಲ. ಸುಮ್ಮನೆ ಮಾತಾಡಿ ಅದೇನು ಮನಸ್ಸಲ್ಲಿದೆಯೋ ಕೇಳ್ಕೊಂಡು ತಿಳ್ಕೊಬೇಕು. ಯಾಕೆ ಸೈಲೆಂಟಾಗಿದ್ದೀರಾ, ಏನು ಮಾತಾಡ್ತಾ ಇಲ್ಲ? ನನ್ನ ಮೇಲೆ ನಿಮಗೆ ಇನ್ನೂ ಬೇಜಾರಿದೆಯಾ? ಅದೇ ಆ ಸೀರೆ ಮೇಲೆ ಜ್ಯೂಸ್ ಚೆಲ್ಲಿ ನಿಮಗೆ ಲಾಸ್ ಮಾಡಿದ್ನಲ್ಲ, ಅದಕ್ಕೇನಾದರೂ ಇನ್ನೂ ಕೋಪ ಇದೆಯಾ?
ಅಯ್ಯೋ ಹಾಗೇನಿಲ್ಲ, ಅವತ್ತು ಸ್ವಲ್ಪ ಬೇಜಾರಾಯಿತು, ಆದರೆ ಆ ಸೀರೆ ಡ್ರೈ ಕ್ಲೀನ್ ಕೊಟ್ಟು ಸೇಲ್ ಮಾಡಿದ್ದಾಯಿತು. ನೀವು ಅದೇ ವಿಷಯಕ್ಕೆ ಬೇಜಾರು ಮಾಡ್ಕೊಂಡಿದ್ದೀರೇನೋ, ಅದಕ್ಕೆ ಸೈಲೆಂಟಾಗಿದ್ದೀರಾ ಅಂತ ನಾನು ತಿಳ್ಕೊತಿದ್ದೆ.
ಹಬ್ಬ ಏನೋ ಆ ಸೀರೆ ಸೇಲ್ ಆಯ್ತಾ? ಹಬ್ಬ, ನನಗೆ ಈಗ ಸಮಾಧಾನ ಆಯಿತು. ನನಗೆ ಅದೇ ಚುಚ್ತಾ ಇತ್ತು ಮನಸ್ಸಲ್ಲಿ, ನನ್ನಿಂದ ಇವ್ರಿಗೆ ಇಪ್ಪತ್ತು ಸಾವಿರ ರೂಪಾಯಿ ಲಾಸ್ ಮಾಡಿಬಿಟ್ನಲ್ಲ, ಲಾಸ್ ಮಾಡಿಸ್ಬಿಟ್ನಲ್ಲ ಅಂತ. ಸೇಲ್ ಆಯಿತಾ, ಸದ್ಯ ಬಿಡಿ.
ಹ್ಞೂ, ಅದಕ್ಕೆ ಅವತ್ತು ನಾನು ಮೇಲೆ ರೇಗಾಡಿದೆ, ಸಾರಿ.
ಪರವಾಗಿಲ್ಲ ಬಿಡಿ, ನಾನು ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ನಡಿಬೇಕಿತ್ತು, ಬೈ ಆಕ್ಸಿಡೆಂಟ್ ಆಗೋಯ್ತು, ಅದಕ್ಕೆ ನನ್ನಿಂದನೂ ಸಾರಿ.
ಹೋಗಲಿ ಬಿಡು, ಅವತ್ತಾಗಿದ್ದಾಯಿತು, ಅದನ್ನು ಯೋಚನೆ ಮಾಡೋದು ಬೇಡ. ಹೇಗೋ ಎಲ್ಲ ಸರೋಯ್ತಲ್ಲ, ಇನ್ನು ಮುಂದೆ ಜೀವನ ಪೂರ್ತಿ ನಾವಿಬ್ಬರು ಹುಷಾರಾಗಿ <laughs> ನಡ್ಕೊಂಡು ಹೋಗಬೇಕು.
ಹ್ಞೂ ಸರಿ ಸರಿ ಆಯ್ತಪ್ಪ, ಇನ್ಮೇಲೆ ನಾನು ಹುಷಾರಾಗೇ ಇರ್ತೀನಿ.
ಹಾಂ, ಹುಷಾರಾಗೇ ಇರಬೇಕು, ಯಾಕಂದರೆ ಅಮ್ಮಂಗೆ ತಿಳಿದ್ರೆ ತುಂಬ ಬೇಜಾರು ಮಾಡ್ಕೋತಾರೆ, ಕೋಪನೂ ಮಾಡ್ಕೋತಾರೆ. ನಾನು ಅವತ್ತು ಆ ಸೀರೆ ಬಗ್ಗೆ ಅವ್ರಿಗೆ ಏನೂ ಹೇಳಿಲ್ಲ, ಹೇಗೋ ನಾನೇ ಸೇಲ್ ಮಾಡಿದೆ, ಅವ್ರಿಗೆ ಲೆಕ್ಕ ಕೊಟ್ಟೆ.
ಅಯ್ಯೋ ಏನಿದು, ಇವರು ಏನೇನೋ ಹೇಳ್ತಿದ್ದಾರೆ, ಅವರಮ್ಮಂಗೆ ಲೆಕ್ಕ ಕೊಡೋದಾ ಅಂದರೆ ಏನು?
ಅಮ್ಮಂಗೆ ಗೊತ್ತಾಗ್ದಿರಾ ಹೇಗೋ ಮ್ಯಾನೇಜ್ ಮಾಡಿದೆ. ಇನ್ನು ಮುಂದೆ ಆದರೂ ಹುಷಾರಾಗಿರಿ ಆಯಿತಾ? ಇಲ್ಲಿ ಎಲ್ಲ ಅಮ್ಮಂದೇ ನಡೆಯೋದು, ನೀವು ಅಷ್ಟೇ ಅಮ್ಮ ಹೇಗೆ ಹೇಳ್ತಾರೋ ಹಾಗೆ ಕೇಳ್ಕೊಂಡಿರಿ ಆಯಿತಾ?
ಓಹೋ, ನಮ್ಮನೆ ಥರನೇ ಇವ್ರ ಮನೇಲೂ. ನಮ್ಮ ಮನೇಲಿ ಹೇಗೆ ನಮ್ಮ ಮುಂದೆ ಎಲ್ಲ ನಡೆಯುತ್ತೋ ಹಾಗೆ ಇವ್ರ ಮನೇಲೂ ಅನಿಸುತ್ತೆ, ಎಲ್ಲ ಇವರ ಮುಂದೆ. ಅಯ್ಯೋ ದೇವ್ರೇ, ಅಲ್ಲೂ ಹಾಗೆ ಇಲ್ಲೂ ಹೀಗೇನಾ? ನೋಡೋಣ ಮುಂದೆ ಏನೇನಾಗುತ್ತೋ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬಿಂದು ಲೈಫಲ್ಲಿ ಏನೇನು ನಡೀತಿದೆ ಅಂತ. ಹಿಂದೆ ಎಲ್ಲ ಅವರಮ್ಮ ಹೇಳ್ದಾಗೆ ಕೇಳ್ಕೊಂಡಿದ್ಲು. ಮದುವೆ ಆದಮೇಲಾದ್ರೂ ಅವಳಿಗಿಷ್ಟ ಬಂದಂಗೆ ಇರ್ಬೋದು, ಏನಾದರೂ ಸಾಧಿಸ್ಬೋದು, ಇಲ್ಲ ಮುಂದಕ್ಕೆ ಓದೋದು ಕಳಿಸ್ಬೋದು, ಏನೋ ಏನೋ ಆಸೆ ಕನಸುಗಳನ್ನ ಹೊತ್ಕೊಂಡು ಮದುವೆ ಆಗಿ ಬಂದಿದ್ಲು. ಆದರೆ ಇಲ್ಲಿ ನೋಡಿದ್ರೆ ಅವರ ಯಜಮಾನ್ರು ಹೇಳೋ ಪ್ರಕಾರ ಇಲ್ಲೂ ಅವರ ಮುಂದೆ ನಡೆಯೋದು, ಅತ್ತೆದೇ ನಡೆಯೋದು ಅಂತ ಈಗ ಗೊತ್ತಾಗಿದೆ. ಬಂದು ಮೊದಲನೇ ದಿವಸನೇ ಈ ರೀತಿ ಆಗಿದೆ. ಮುಂದೆ ಇನ್ನೂ ಏನೇನಾಗ್ಬಿಟ್ಟೋ, ಏನೇನೋ ಅವ್ರ ಮಧ್ಯದಲ್ಲಿ ಬರುತ್ತೋ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.